ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited Kundapur ವತಿಯಿಂದ ನಮಸ್ಕಾರ. ನಮ್ಮಲ್ಲಿ bone meal with fish meal, N P K, prom, potash ಒಂದು ಭೂಸಿರಿ ಮರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಅದೇ ಥರ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರವು ಬಹಳಷ್ಟು ರೈತರು ಬಳಕೆ ಮಾಡಿಕೊಂಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘಾಟ್ಬೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಸರ್?
ಬೀರಪ್ಪ ಸರ್.
ಊರು ಸರ್?
ಗಾಡ್ಬೋ ಸರ್.
ತಾಲೂಕಾ ಜಿಲ್ಲೆ ಸರ್?
ತಾಲೂಕು ಹುಮ್ನಾಬಾದ್, ಜಿಲ್ಲೆ ಬೀದರ್ ಸರ್.
ಇದು ಮತ್ತು ಸರ್ ನಮ್ಮ ಗೊಬ್ಬರ ಯಾವ ಬೆಳೆಗೆ ಬಳಸಿದ್ದೀರಿ ಸರ್?
ಕಬ್ಬಿಗೆ ಸರ್.
ಕಬ್ಬಿಗೆ ಹಾಕಿರಿ?
ಕಬ್ಬಿಗೆ ಬಳಸಿದ್ವಿ.
ಎಷ್ಟು ಎಕರೆ ಇದೆ ಸರ್ ನಿಮ್ಮ ಕಬ್ಬು?
ಒಂದು ಐದು ಎಕರೆ ಇದೆ ಸರ್ ಕಬ್ಬು.
ಐದು ಎಕರೆ ಇದೆ ಸರ್. ಮತ್ತು ಸರ್ ನಮ್ದು ಯಾವ ಎಷ್ಟು ಬ್ಯಾಗ್ ತಂದಿದ್ದೀರಿ ಸರ್?
ಹತ್ತು ಬ್ಯಾಗ್ ತಂದೀನಿ ಸರ್. ಐದು ಬ್ಯಾಗು ಬೋನ್ ಮೀಲು, ಐದು ಬ್ಯಾಗ್ ಎನ್ ಪಿ ಕೆ ತಂದೀನಿ ಸರ್.
ಹ್ಞೂ ಹಾಂ ಮತ್ತು ಬೇರೆ ಕೆಮಿಕಲ್ ಯಾವ್ದಾರು ತಂದಿರಿ ಸರ್?
ಬೇರೆ ಕೆಮಿಕಲ್ ಸರ್ ಇದು ಯೂರಿಯಾ ತಂದು ಹಾಕೀನಿ ಸರ್. ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ ಸರ್.
ಮಿಕ್ಸ್ ಮಾಡ್ಕಸಿ ಹಾಕ್ಯಾರ.
ಹಾಕಿ
ಐದು ಬ್ಯಾಗ್ ಬೋನ್ ಮೀಲು, ಐದು ಬ್ಯಾಗ್ ಎನ್ ಪಿ ಕೆ, ಐದು ಬ್ಯಾಗ್ ಕೆಮಿಕಲ್ ಯೂರಿಯಾ ಮಿಕ್ಸ್ ಮಾಡ್ಕಸಿ ಹಾಕಿರಿ ಸರ್.
ಈ ಯೂರಿಯಾ
ಮತ್ತು ಸರ್ ಯಾವಾಗ ಹಾಕಿರಿ ಸರ್?
ಸರ್ ಇದು ಜನವರಿಯಲ್ಲಿ ಹಾಕೀನಿ ಸರ್. ಕಬ್ಬಿಗೆ ಮಣ್ಣು ಏರ್ಸುವಾಗ ಸಾಲ ನೇಗಿಲು
ನೇಗಿಲು ಹೊಡೆಪರಿ ಮಣ್ಣು ಎರ್ಸಪರಿ ಜನವರಿನಲ್ಲಿ ಹಾಕಿರಿ.
ಹಾಕಿದ್ದು.
ಮತ್ತು ಸೆಕೆಂಡ್ ಟೈಮ್ನು ಹಾಕಿರಿ ಸರ್?
ಸೆಕೆಂಡ್ ಟೈಮ್ನು ಜೂನ್ ಟೈಮ್ನಲ್ಲಿ ಹಾಕಿ ಸರ್.
ಜೂನ್ ಟೈಮ್ನಲ್ಲಿ ಹಾಕಿರಿ.
ಹ್ಞೂ ಸರ್.
ಅವಾಗ ಎಷ್ಟು ಬ್ಯಾಗ್ ಹಾಕಿರಿ ಸರ್?
ಅವಾಗೂ ಸೇಮೇ ಹಾಕೀನಿ ಸರ್.
ಸೇಮೇ ಇಷ್ಟೇ ಐದೈದು ಬ್ಯಾಗ್ ಎಲ್ಲ.
ಸೇಮ್ ಐದೈದು ಬ್ಯಾಗ್ ಹಾಕೀನಿ.
ಮತ್ತು ಸರ್ ಈಗ ಹಾಕೋಣ ರಿಸಲ್ಟ್ ಹೆಂಗಿದೆ ಸರ್? ಗಣಿಕೆ ತನಕ ಹ್ಯಾಂಗೆ ಬರ್ತಾಯಿವೆ?
ರಿಸಲ್ಟು ರಿಸಲ್ಟ್ ಸರಿಯಾಗಿದೆ ಸರ್. ಹೋದ ವರ್ಷಕ್ಕಿಂತ ಈಗ ವರ್ಷ ನೋಡಿದ್ರೆ ರಿಸಲ್ಟ್ ಸರಿಯಾಗಿದೆ ಸರ್.
ಸರಿಯಾಗಿದೆ.
ಹೋದ ವರ್ಷ ಇಲ್ಲ ಅಂದರೆ ಇಪ್ಪತ್ತು ಇಪ್ಪತ್ತೈದು ಗಣಿಕೆ ಇದ್ದವು ಸರ್.
ವಾದ ಹಾಂ
ಈಗ ವರ್ಷ ನೋಡಿದ್ರೆ ಮೂವತ್ತು ಮೂವತ್ತೈದು ಗಣಿಕೆ ಇದೆ ಸರ್.
ಮೂವತ್ತು ಮೂವತ್ತ್ನಾಲ್ಕು ಐದು ಗಣಿಕೆ ಇವೆ.
ಐದು ಗಣಿಕೆ ಇದೆ ಸರ್.
ಹೋದ ವರ್ಷ ಬೇರೆ ಗೊಬ್ಬರ ಇತ್ತು, ಈ ವರ್ಷ ನಮ್ಮ ಗೊಬ್ಬರ ಬಳಸಿದ್ರಿ.
ಹಾಂ, ನಿಮ್ಮ ಗೊಬ್ಬರ ಬಳಸೀನಿ ಸರ್.
ಮತ್ತು ನಮ್ಮ ಗೊಬ್ಬರ ಬಳಸೋಣ ಈ ವರ್ಷ ಮೂವತ್ತ್ನಾಲ್ಕರಿಂದ ಮೂವತ್ತೈದು ಗಣಿಕೆ ಬಂದಿವೆ ಬಂದಿವೆ ಸರ್.
ಬಂದು ಸರ್.
ಮತ್ತು ರಿಸಲ್ಟ್ ಅಂತ ಚಲೋ ಇದೆ ಸರ್?
ರಿಸಲ್ಟ್ ಮಸ್ತ್ ಸರಿಯಾಗಿದೆ ಸರ್.
ಇದೆ ಸರ್. ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್?
ಅದೇ ಸರ್, ಈಗ ಅವರು ಬಂದು ನೋಡ್ತಾ ಇದ್ದಾರೆ ಹೊಲದಲ್ಲಿ ಬಂದು ಕ ಅವನು ಏನೇನು ಇದು ಖಾತೆ ಎಲ್ಲಿಂದ ತಂದಿದೆ ಅಂತಂದು ಇಲ್ಲೇ ಪಿ ಪಿ ಕೆ ಪಿ ಇದ್ರಲ್ಲಿ ಸೊಸೈಟಿ ಅಂತಂದಿದ್ದು ಸರ್ ಅಂತಂದು ಅವ್ರಿಗೆ ಹೇಳಿ, ಅವ್ರಿಗೆ ಅಂದ್ರು ನಾನು ಮುಂದೆ ನಿಮ್ಮದೇ ಪ್ರೋಸೆಸ್ ಯೂಸ್ ಮಾಡ್ತೀನಿ, ಮುಂದೆ ಇದೇ ಹಾಕ್ತೀನಿ ನಾನು ಅಂತಂದು ಅವರು.
ಹ್ಞೂ ಸೊಸೈಟಿ. ಹ್ಞೂ ಹಾಂ ಎಲ್ಲ ರೈತರಿಗೂ ಹೇಳಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಕ್ಕೆ ಧನ್ಯವಾದ. ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರದ್ದು ಮಾತು ಕೇಳಿದ್ದೀರಿ, ನೀವೆಲ್ಲರೂ ಬಳಕೆ ಮಾಡಿ. ಸರ್ದವ್ರದ್ದು ಸೆಕೆಂಡ್ ಟೈಮ್ ಕೊಡುವೆ ಅದ ಮತ್ತು ಮೂವತ್ತ್ನಾಲ್ಕರಿಂದ ಮೂವತ್ತೈದು ಗಣಿಕೆ ಬಂದಿವೆ. ಅವ್ರು ನಮ್ಮದು ಎರಡು ಟೈಮ್ ಬಳಸಿದ್ದಾರೆ ನಮ್ಮ ಗೊಬ್ಬರವು. ಫಸ್ಟಿಗೆ ಜನವರಿನಲ್ಲಿ ಬಳಸಿದ್ದಾರೆ, ಸೆಕೆಂಡ್ ಟೈಮ್ ಜೂನ್ನಲ್ಲಿ ಬಳಸಿದ್ದಾರೆ. ಅವಾಗ ಈಗ ಸದ್ಯಕ್ಕೆ ಮೂವತ್ತ್ನಾಲ್ಕು ಮೂವ ಮೂವತ್ತೈದು ಗಣಿಕೆ ಬಂದಿವೆ. ನೀವೆಲ್ಲರೂ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿ ಉತ್ತಮವಾದ ಇಳುವರಿಯನ್ನು ಪಡೆದುಕೊಳ್ಳಿ. ಈ ಗೊಬ್ಬರವು ನಮ್ಮ ಹತ್ತಿರದ ಪಿ ಕೆ ಪಿ ಎಸ್ ಸೊಸೈಟಿಯಲ್ಲಿ ಮತ್ತು ಬೀದರ್ ಜಿಲ್ಲೆಯ ಬಹಳ ಸೊಸೈಟಿಯಲ್ಲಿ ಲಭ್ಯ ಇದ್ದು, ಅಥವಾ ನಮ್ಮ ನಂಬರನ್ನು ಹಾಕಿರ್ತೇವೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.